ನಿಂಗವ, ನಂದು ಸ್ನಾನ ಗೀನ ಎಲ್ಲ ಆಯಿತು. ಆ ಎಲ್ಲ ಸಾಮಾನು ತಂದಿಟ್ಟಿವ್ನಿ. ಈ ಸಲ ಆ ರಾಮನವಮಿನ ಚೆನ್ನಾಗಿ ಮಾಡ್ಬೇಕು ನೋಡು ಮತ್ತೆ. ಅಯ್ಯ ಅದಕ್ಕೇನವ, ನಂದು ಎಲ್ಲ ಆಯ್ತಲ್ಲ, ಬೇಗ ಬೇಗ ಮಾಡ್ತೀನಿ ಹೇಳು. ಏನು ಮಜ್ಜಿಗೆ ಪಾನಕ ಮಾಡೋದು, ಜೊತೆಗೆ ಇದು ಮಾಡ್ಬಿಡೋಣ ಮೊಸರನ್ನನುವೆ. ಐಕ್ಳು ಮಕ್ಕಳು ಈಸ್ಕೊತವೆ ಪಾಪ, ಅವಕ್ಕೂ ಬೆಳಬೆಳಗ್ಗೆನೆ ಹೊಟ್ಟೆಗೆ ಶುರು ಕೊಡ್ತಿರ್ತವೆ. ಮನೇಲಿ ಹಬ್ಬ ಗಿಬ್ಬ ಅನ್ಕೊಂಡು ಅವ್ರ ಪಾಡ್ಗೆ ಅವ್ರು ಇದ್ಬಿಡ್ತಾರೆ. ಮಕ್ಕಳಿಗೆ ಏನನು ಒಂಚೂರು ಹೊಟ್ಟಿಗೆ ಕೊಟ್ಟಿರಲ್ಲ, ಅವಕ್ಕಾದ್ರೂ ಕೊಟ್ಟರೆ ತಿನ್ಕೋತವೆ. ಮತ್ತಿನ್ನೇನು ಮತ್ತೆ ಅದನ್ನೇ ಮಾಡ್ಬಿಡತ್ತೆಗೆ. ಹಾಂ, ಹೆಸ್ರು ಬೇಳೆನೂ ನಮ್ಮಂಥವ್ರು ಅಲ್ಕೋ ನಂಚರೆ ಒಳಕೊಂಟಾಯ್ತು ಅಂದರೆ ಜೀವ ಹೋದಂಗೆ ಆಯ್ತೈತಿ. ಮೊಸರನ್ನೇ ಮಾಡ್ಬಿಡತ್ತೆಗೆ. ನಿಂಗವ, ನಾನು ಇದೇ ಮೊದಲಕ್ಕಿಂತ ಹಾಂ ಎಲ್ರಿಗೂ ಮಜ್ಜಿಗೆ ಪಾನಕ ಅಂತ ಹಂಚುತ್ತಾ ಇರೋದು ನೋಡು. ಇಷ್ಟು ದಿನ ಗಂಟ ನಾನು ಯಾವುದು ಮಾಡಕ್ಕೆ ಮಾಡೇ ಇರಲಿಲ್ಲ. ಅದ್ಯಾಕವ ಭಗವಂತ ನಿನಗೆ ಕೂತು ಉಂಡ್ರು ಮಲ್ಕೊಂಡು ಉಂಡ್ರು ಆಸ್ತಿ ಕರ್ಗದಷ್ಟು ಆಸ್ತಿ ಎಲ್ಲ ಕೊಟ್ಟವನೆ. ಈ ಎಂತಕೋ ಹಂಚಿಲ್ಲ ನೀನು? ಹಾಂ, ಹಂಚ್ಬೇಕು ತಾನೇ ಮತ್ತೆ ನೀನು. ಅಯ್ಯೋ ನಿಂಗವ, ನಿನ್ ಥರ ನನಗೆ ಬುದ್ಧಿವಾದ ಹೇಳ್ಕೊಡೋರು ಹಾಂ ಇವಾಗ ನನಗೆ ಬಂದಿರೋ ಬುದ್ಧಿ ಆವಾಗ ಬಂದಿದ್ರೆ ಇಷ್ಟೊತ್ತಿಗೆ ಎಲ್ಲರೂ ಈ ಊರಲ್ಲಿರೋರೆಲ್ಲ ಕೊಂಡಾಡೋರು. ಎಲ್ರ ಕೈಲೂ ಊಹಿಸ್ಕೊಂಡಿರೋ ದಿನನೇ ಇಲ್ಲ ಬಿಡು. ನಾನು ನಾನೇ ಇನ್ನೊಬ್ರು ಹಟ್ಟಿತಕ್ಕೋಗಿ ಮಜ್ಜಿಗೆ ಪಾನಕನ ಈ ಬಿಡ್ಸ್ಕೊಂಬತ್ತಿದ್ದೆ. ಇವಾಗ ಅನಿಸ್ತೈತೆ, ಅಯ್ಯೋ ನಾವು ಈ ಥರ ಮಾಡಿಕೊಟ್ರೆ ಕೊಡೋದ್ರಲ್ಲಿ ಎಷ್ಟು ಚೆನ್ನಾಗೈತೆ ಸುಖ ಅಂತ ನಂಗೆ ಗೊತ್ತೇ ಇರಲಿಲ್ಲ ಕಣವ ನಿಂಗವ. ಮೊದಲು ನನಗೆ ಕೂತ್ರೆ ನೋವು, ನಿಂತ್ಕೊಂಡ್ರೆ ನೋವು ಅನ್ನಂಗೆ ಆಡುವೆ, ಏನಾದರೂ ಮುಟ್ಬಿಟ್ರೆ ಬಡ್ಕೊಳೋಂಗೆ ಆಡುವೆ. ಇವಾಗ ನೋಡು, ಎಲ್ಲ ಬುದ್ಧಿ ಕಲ್ತ ಮೇಲೆ ಏನೇ ಮಾಡಬೇಕು, ಅದು ಮಾಡಬೇಕು, ಇದು ಮಾಡಬೇಕು ಅಂತಲೇ ಇರ್ತದೆ ಜೀವ. ಮೊದಲು ಹಂಗೆ ಅಂತೀನಿಲ್ಲ, ಸೋಗ್ಗಾರಿ ಸೋಗ್ಗಾರಿ ಆಡ್ದಂಗೆ ಆಡ್ತಿದ್ದೆ. ಮುಚ್ಚು ಮಣಿ ಸೊಪ್ಪು ಥರ ಮುಟ್ಟಿದ್ರೆ ಸಾಕು ಮುಣಿ ಥರ ಹಾಂ ಮುಚ್ಕೊಳ್ಳೋ ಹಂಗೆ ಆಡುವೆ. ಏನು ಮಾಡಿಯೇ ಇವಾಗೆಲ್ಲ ಗೊತ್ತಾಯ್ತೈತೆ ನೋಡು ಮತ್ತೆ. ಹಾಂ, ಮೊದಲೇ ಆದ್ರೆ ಇಷ್ಟೆಲ್ಲ ತಿಳುವಳಿಕೆ ನಂಗೆ ಗೊತ್ತಿರಲಿಲ್ಲ, ಏನು ಮಾಡೋದು ಎತ್ತು ಮಾಡೋದು ಅಂತ. ಇವಾಗ ನೋಡು ನೋಡು ನಂಗವ, ಏನೇನು ಬೇಕೋ ಅದೆಲ್ಲ ತಂದಿದ್ದೀನಿ. ಹ್ಞೂ, ಮೊಸರನ್ನು ಹೋಗಿ ಇಸ್ಕೊಂಬತ್ತೀನಿ, ಮರ್ತೋಯ್ತು ನೋಡು. ಈ ಮೊಸರನ್ನ ಮಜ್ಜಿಗೆಗೆ ಎಷ್ಟು ಬೇಕೋ ಅಷ್ಟು ತಂದಿಟ್ಟಿದ್ದೀನಿ. ನೀನು ಮೊಸರಿಗೆ ತಂದಿಕ್ಬೇಕು ಮೊಸರನ್ನಕ್ಕೆ. ಈ ಸಲ ನನ್ನ ಮೊಮ್ಮಗನ ಕೃಪಾ ಕಟಾಕ್ಷದಿಂದ ಅವ್ನು ಬಂದಿರೋದ್ರಿಂದ ಏನೋ ಗೊತ್ತಿಲ್ಲ, ಹಾಂ ನನಗಂತೂ ಏನೋ ಒಂಥರ ಜಾಸ್ತಿ ಬದಲಾವಣೆ ಆಗೈತೆ ಅನಿಸುತ್ತೆ. ಅವನ ಹೆಸ್ರು ಹೇಳಿ ಈ ಮಜ್ಜಿಗೆ ಪಾನಕ ಮತ್ತು ಮೊಸರನ್ನ ಕೊಡುಮ ಐಕ್ಳಿಗೆ, ಸರಿನಾ? ಚೆನ್ನಾಗಿ ಪೂಜೆ ಮಾಡೋಣ, ಹೇಳಿ ಹೇಳು. ಒಳ್ಳೇದು ಕಣವ, ಒಳ್ಳೇದು. ನೀನು ಹಿಂಗೆಲ್ಲ ಬದಲಾಗಿದ್ದೀನಿ ಅಂದರೆ ಅಲ್ಲಿ ನಿಮ್ಮ ಬೀಗರಿಗೂ ಖುಷಿ ಆಯ್ತೈತೆ, ನಿನ್ನ ಮಗಳಿಗೂ ಖುಷಿ ಆಗುತ್ತೆ. ಇದೇ ಖುಷಿ ಅನ್ನಾಗ ನಿಮ್ಮ ಊರಿಗೆ ಬಂದರೂ ಬತ್ತಾಳೆ ಮಗ ಮೊಮ್ಮಗನ ಕರ್ಕೊಂಡು. ಹಾಂ, ಖುಷಿ ಪಡು. ದಿಟ್ವಾ, ಹಾಂ ನಿಜ ಹೇಳ್ತಿದ್ಯಾ ನೀನು? ಹಂಗಾದ್ರೆ ನನ್ನ ಮೊಮ್ಮಗ ನಮ್ಮನೆಗೆ ಬಂದನ? ನಾನೇನು ಮೊಮ್ಮಕ್ಕಳು ಎತ್ಕೊಳ್ಳೋಂಗೆ ಆದನ ನಾನು? ಅಯ್ಯೋ, ಇನ್ನು ಹೊಸಿ ವಯಸ್ಸ ವಯಸ್ಸಾಯಿತು ಅಂದರೆ ನನಗೇನೆ ಕಾಲು ಮಂಡಿ ಎಲ್ಲ ಹಿಡ್ಕೊಂಡಂಗೆ ಆಯ್ತೈತಿ ಇವಾಗಲೇ. ಅದನ್ನ ಎತ್ಕೊಂಡು ನಾನು ಎಲ್ಲಿ ತಿರ್ಗಾಡೋಣ ಅನಿಸ್ತೈತೆ. ಆದಷ್ಟು ಬೇಗ ನನ್ನ ಮೊಮ್ಮಗ ಬಂದ್ಬಿಟ್ರೆ ಸಾಕು ನೋಡಪ್ಪ. ನನಗೂ ನೆಮ್ಮದಿ ಇರ್ತೈತೆ, ನಾನು ಜೋಗಳ ಆಡ್ಬೋದು ನನ್ನ ಮೊಮ್ಮಗನ ಜೊತೆ. ಅಯ್ಯಯ್ಯೋ, ನೆನ್ಸ್ಕೊಂಡ್ರೆ ಎಷ್ಟು ಖುಷಿ ಆಯ್ತಾಯ್ತು. ನನ್ನ ಮೊಮ್ಮಗ ಯಾವಾಗ ಬರ್ತಾನೋ ಏನು ಕತೆನೋ. ಬರ್ತದೆ ತಗೊಳವ, ಬರ್ತದೆ. ಎಲ್ಲ ಒಳ್ಳೇದಕ್ಕೆ ಎಲ್ಲ ಆಯ್ತಾರದು, ಎಲ್ಲನೂ ಒಳ್ಳೇದೇ ಆಗೋದು. ನಿನ್ನ ಮೊಮ್ಮಗ ಬರ್ತಾನೆ, ಮೊಮ್ಮಗನಿಗೆ ನಾಮಕರಣ ಮಾಡು, ಮೊಮ್ಮಗನಿಗೆ ಹೊಸ ಬಟ್ಟೆ, ಹೊಸ ಕಾಲ್ಚೇನು, ಹಾಂ ಹೊಸ ಉಂಗುರ, ವಾಲೆ ಎಲ್ಲ ಮಾಡಿಸ್ಕೊಳ್ಳೋ ಹೇಳು ನೀನು. ಹ್ಞೂ ಕಣ್ಣಿಂಗವ, ನನ್ನ ಮೊಮ್ಮಗ ಹುಟ್ರೆ ನಾನು ಕೆಟ್ಟ ಕೆಟ್ಟದಾಗಿ ಏನೇನು ಯೋಚನೆ ಮಾಡುವೇನೆ ನೆನ್ಸ್ಕೊಂಡ್ರೆ ಇವಾಗಲೂ ನನಗೆ ನಾನೇ ಉಕ್ಕೊಳ್ಳೋಂಗೆ ಆಗ್ಬಿಟ್ಟೈತೆ. ನನ್ನ ಗಂಡ ಎಲ್ಲೋದ್ನ ಕಾಣೆ, ಬಿಸಿನೀರು ಇಟ್ಟಿದ್ದೆ ಒಲೆನ ಬೇಗ ಕಾಯಿಲಿ ಅಂತ. ಈ ಬಿಸಿಲಿ ಅಯ್ಯಪ್ಪ ಬಿಸಿನೀರು ಉಯ್ಕನಾರ ನನಗೂ ಆಗಲ್ತು, ಅದಕ್ಕೆ ಬೆಚ್ಚಿಗೆ ಮಾಡಿಟ್ಟಿದ್ದೀನಿ. ಉಯ್ಕೋತನ ಇಲ್ವೋ ಗೊತ್ತಿಲ್ವಲ್ಲ, ಎತ್ತಾಗೋದ್ನ ಏನೋ. ನೋಡವಾ, ನಿನ್ ಗಂಡ ಬಂದ ನೋಡು, ಗಂಡ ಗಂಡ ಅಂತ ಹುಡುಕ್ತಿದ್ದೆ, ನಿನ್ ಗಂಡನೇ ನಿಂದೇನೆ ಬತ್ತೈತೆ ನೋಡು. ಸರಿ, ನಾನು ಒಳಕ್ಕೋಗಿ ಏನು ಎತ್ತ ಅಂತ ನೋಡ್ಕೋತೀನಿ, ತಯಾರು ಮಾಡ್ಕೋತೀನಿ. ಅಷ್ಟೊತ್ತಿಗೆ ಹೋಗಿ ನೀನು ಹೋಗಿ ಮೊಸರು ತಗೊಬ ನೋಡವ ನೋಡವ. ಇನ್ನೊಂದೆರಡು ಹಸ ಇಲ್ಲ ಎಮ್ಮೆನ ತಂದಿಡವ, ಮನೇಲೇ ಮೊಸರು ಮಜ್ಜಿಗೆ ಎಲ್ಲ ಮಾಡ್ಕೋಬೋದು ನೋಡು. ಪ್ರತಿ ಸಲನೂ ಸುಮ್ಮನೆ ಅಲ್ಗೋಗೋದು ತಗೊಬರೋದು ಅಲ್ಗೋಗೋದು ಕ ತಗೊಬರೋದು, ಇಲ್ಲ ಕಂಡವ್ರ ಮನೆ ಹತ್ರ ಹೋಗಿ ಇಸ್ಕೊಂಬನಾಗೈತೈತೆ. ಅಯ್ಯೋ ಹೋಗು, ಒಂದಿರೋದಕ್ಕೆ ಎತ್ತಗೋ ಸಾಲ್ತಾ ಇಲ್ಲ ಕಣವ. ಇನ್ನೊಂದೆರಡು ಹಸನೋ ಎಮ್ಮೆನೋ ತಗೊಂಬಂದು ಬಿಡ ಕೇಳು.
ಯಾಕವಾ ಇವಾಗ ಮೊಸರು ಎಂತಕ್ಕೆ? ಅಯ್ಯೋ, ಇರೋದ್ರಲ್ಲೇ ಅಡ್ಜಸ್ಟ್ ಮಾಡ್ಕೊಂಡಿದ್ರೆ ಆಯ್ತಿತ್ತು. ನಾನಂತೂ ಹೊಸಸಿ ಇಷ್ಟಿಷ್ಟನ್ನೇ ಬಿಟ್ಕೊಳ್ಳೋದು, ಇನ್ನು ನೀವಿಬ್ರು ಇಷ್ಟಿಷ್ಟನ್ನೇ ಬಿಟ್ಕೊಳ್ಳೋದು, ಇನ್ನು ಯಾರಿಗೋ ಮೊಸರು?
ಅಯ್ಯ, ನಮ್ಮೂರು ಜನಕ್ಕೆಲ್ಲ ಕಣಪ್ಪ, ಎಲ್ರಿಗೂ ಮಜ್ಜಿಗೆ ಪಾನಕ ಮೊಸರನ್ನ ಕೊಡ್ಬಾ ಅಂತ ಹೇಳಿ ಮಾಡ್ತಾ ಇದೀವಿ ನೋಡು. ಸರಿ ಕಣವ, ನೀನು ಹೋಗಿ ಬಿರ್ನೆ ಒಂಟು ಬಾ ತಗೊಂಡು ನಾ ಒಳಗೆ ಹೋಯ್ತೀನಿ. ಹ್ಞೂ ಸರಿ ಕಣಕ್ಕ, ಆತು. ಹ್ಞೂ ರೀ, ನನ್ನ ಮೊಮ್ಮಗನ ಹೆಸ್ರು ಹೇಳ್ಬಿಟ್ಟು ಮಜ್ಜಿಗೆ ಪಾನಕ ಮೊಸರನ್ನ ಎಲ್ಲನೂ ಕೊಡುಮ ಅಂತ ಯೋಚನೆ ಮಾಡ್ತಾ ಇದ್ದೆ ನೋಡಿ. ಒಂದ್ಸಲಿನೂ ಕೊಟ್ಟಿಲ್ವಲ್ಲ, ಅದಕ್ಕೆ ಈ ಸಲಿನಾದರೂ ಕೊಟ್ಟುಬಿಟ್ಟು ಒಂಥರ ಸಂತೋಷ ಆಯ್ತೈತೆ, ಮಾಡಿಸುಮ ಅಂತ ಹೇಳೋಣ ಅಂತ ಅನಿಸ್ತು. ಅದಕ್ಕೇ ನಿಂಗೆ ಅವನಿಗೆ ಹೇಳ್ಬಿಟ್ಟು ಏನೇನು ಬೇಕೋ ಎತ್ತಬೇಕು ಅಂತ ಆವಾಗಲೇ ತಗೊಬಂದಿಟ್ಟಿದ್ದೆ. ಅದಕ್ಕೆ ಕೋಸಂಬರಿ ಬೇಡ, ಮೊಸರನ್ನ ಮಾಡ್ಬಿಡೋಣ ಹೇಳು, ಚಿಕ್ಕ ಮಕ್ಕಳು ಎಲ್ಲ ಹೊಟ್ಟೆಗೆ ಊಟನೂ ತಿಂದಂಗೆ ಆಯ್ತೈತೆ, ಕೋಸಂಬರಿ ಏನಾದರೂ ಹೊಟ್ಟೆ ತುಂಬ್ದಂಗೆ ಆಗಲ್ಲ ಅಂತ ಹೇಳ್ತು. ಅದಕ್ಕೇ ನೋಡು ಒಂದೊಂದು ಸ್ವಲ್ಪ ಮೊಸರನ್ನ ಜಾಸ್ತಿಯಾಗಿ ಮಾಡಿಕೊಡುಮ ಮಕ್ಕಳಿಗೆ ಅಂತ ಹೇಳ್ತಾ ಇದ್ದೆ.
ಯಪ್ಪ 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 ಯಪ್ಪ, ಇವಳ ನನ್ನ ಏನ್ರು? ಆ ಮೊದ್ಲು ಏನಾದ್ರೂ ಮಾಡೋಣ ಹೇಳೆ, ಪೂಜೆಗೆ ಏನಾದ್ರೂ ತಗೊಂಬಂದರಣ ಹೇಳೆ ಅಂದ್ರೆ ಸಾಕು, ಸಿಡಿಮಿಡಿ ಸಿಡಿಮಿಡಿ ಅಂತ ಸಿಡುತ್ತಾ ಬಿದ್ದಿದ್ಲು. ಇವಾಗ ನೋಡಿದ್ರೆ ಮಜ್ಜಿಗೆ ಅಂತೆ, ಪಾನಕ ಅಂತೆ, ಮೊಸರನ್ನ ಅಂತೆ, ಅದು ಇನ್ನೊಬ್ರಿಗೆ ಇವಳ ಕೈಯಿಂದ ದಾನವ. ಅಯ್ಯಯ್ಯಯ್ಯೋ, ಅಬ್ಬಬ್ಬಬ್ಬಬ್ಬ, ಏನಪ್ಪ ಏನಪ್ಪ ಆಗೋಗೈತೆ ನನ್ನ ಹೆಂಡ್ರಿಗೆ, ಏನಪ್ಪ ಒಂದು ಕಾಣೆ. ಏನೋ ಆ ದೇವ್ರೇ ಬಲ್ಲ, ನಿನ್ನನ್ನ ಆ ದೇವರೇ ಆಟ ಆಡಿಸ್ತಿದ್ದಾನೋ ಏನ್ ಕತೆನೋ ಗೊತ್ತಿಲ್ಲ. ಇಲ್ಲ ದೆವ್ವ ಗಿವ್ವ ಹಿಡ್ಕೊಂಡೈತೆ ಹೆಂಗೆ ನಿಂಗೆ?
ಯಾಕ್ರಿ ಹಂಗಂತಿರಲ್ಲ ನೀವು? ಹಬ್ಬದ ದಿನ ಖುಷಿಯಾಗಿದ್ರು ತಪ್ಪೇ ನಿಂಗೆ, ಬೇಜಾರಲ್ಲಿದ್ರು ತಪ್ಪಿಯ, ಸಿಡಿಬಿಡಿ ಅಂದ್ರೂ ತಪ್ಪಿಯ ನಿನಗೆ, ಏನು ಮಾಡಿದ್ರು ತಪ್ಪಿಯ, ಏನು ಮಾಡೋಕ್ಕಾಗೋದು? ಒಂದ್ಸಲಿ ಮಾಡಿಬಿಟ್ರೆ ಅದೇ ನಿನ್ನ ತಲೆಯಲ್ಲಿ ಇರುತ್ತಲ್ಲ, ನಿನ್ನ ತಲೆಯಲ್ಲ ಎಲ್ಲರ ತಲೆಯಲ್ಲ ಅದೇ ಇರ್ತೈತಿ. ತಪ್ಪು ಮಾಡಿದವರು ಯಾವತ್ತೂ ಬದಲಾಗಲ್ಲ ಅನ್ನೋದಕ್ಕೆ ನಿಮ್ಮಂಥವ್ರ ಕಾರಣ ನೋಡು. ಮತ್ತೆ ನಾವು ಬದಲಾಗಿದ್ದೀವಿ ಅಂತ ತೋರ್ಸ್ಕೊಳಕ್ ಹೋದ್ರೂ ಬಿಡಕ್ಕಿಲ್ಲ ನೀವು.
ಏನೋ ನಂಗೆ ಗೊತ್ತಿಲ್ಲ, ಅದೇನೋ ತಕೊಂಬರ್ಬೇಕು ಮಾಡ್ಬೇಕು ಮುಟ್ಬೇಕು ಅಂತ ಇದೆಯಲ್ಲ ನಿಮ್ಮ ಮೊಮ್ಮಗನ ಹೆಸರಲ್ಲಿ, ಹೋಗು. ಹಾ ಹೋಗಿ ಬಿರ್ಬಿರ್ನೆ ತಕೊಂಬರೋಗು. ಇನ್ನು ಯಾವಾಗ ಮಾಡಿ? ಹಾ ಟೈಮ್ ಐತೈತಲ್ಲ.
ಹ್ಞೂ ರೀ, ರಾಮನ್ ತೇರು ಊರು ಸುತ್ತ ಬರ್ತದಲ್ಲ, ಅಷ್ಟೊತ್ತು ಬರ್ಬಿಡ್ಲಿ ಹೇಳಿ, ಅಷ್ಟೊತ್ತು ಮಾಡ್ಕೊಡ್ತದೆ ನಿಂಗವ. ನಾನು ಎಲ್ಲ ಏನೇನು ಬೇಕು ಅಂತ ಒಂಚೂರು ಸಹಾಯ ಮಗ್ಗಿ ಮಾಡಿಬಿಟ್ಟು ತಗೊಬಂದು ಇಲ್ಲಿ ಇಟ್ಕೊಂಡು ಎಲ್ರಿಗೂ ಕೊಟ್ಬಿಡ್ತೀನಿ. ರಾಮನ್ ತೇರು ಹೆಂಗಿದ್ರು ಬಂದೇ ಬರ್ತದಲ್ಲ.
ಹಾ ಸರಿ ಸರಿ ಆಯ್ತು, ನಾನು ಹೋಗಿ ಸ್ನಾನ ಮಾಡ್ತೀನಿ.
ಹ್ಞೂ ರೀ, ಹ್ಞೂ ನಾನು ಅದನ್ನೇ ಹೇಳೋದು ಮರ್ತ್ಕೊಂಡೆ ನೋಡಿ. ನಿಮ್ಮ ಬಟ್ಟೆ ಎಲ್ಲ ಎತ್ತಿಟ್ಟಿದ್ದೀನಿ ನೋಡಿ, ನೀರನ್ನು ಬೆರೆಸಿಟ್ಟಿದ್ದೀನಿ ಬೆಚ್ಚಗಾಗೋಂಗೆ. ನೀವೇನು ಅಷ್ಟೊಂದು ಬಿಸಿ ಉಯ್ಕೊಳ್ಳಲ್ಲ ಈ ಬೇಸಿಗೆಯಲ್ಲಿ ಅಂದ್ಬಿಟ್ಟು ಬೆಚ್ಚಗೆ ಇರೋದನ್ನು ಇಟ್ಟಿದ್ದೀನಿ ಹಂಗೆ. ಇನ್ನು ಸಂಜೆ ಹೊತ್ತಿಗೆಲ್ಲ ಕೈ ಕಾಲು ಮುಖ ತೊಳೆಯೋದಕ್ಕೆ ಅಂದ್ಬಿಟ್ಟು ಹಂಗೆ ಇಟ್ಟಿದ್ದೀನಿ. ಇನ್ನು ಇನ್ನೇನು ಅದು ಆರದು ಬೇಡ, ಇನ್ನು ಸಂಜೆ ಹೊತ್ತಿಗೆ ಅಂತ ಆಯ್ತೈತೆ ಮುಖ ಕೈ ಕಾಲು ತೊಳೆಯೋಕೆ ಹೇಳಿ ಅಂತ ಇನ್ನೂ ಸ್ವಲ್ಪ ತಣ್ಣೀರು ಓದ್ಬಿಟ್ಟು ಬಿಸಿನೀರೊಳಗಡೆ ಹಂಗೆ ಕಡಾಯದೊಳಗಡೆ ಮುಚ್ಚಿಟ್ಟಿದ್ದೀನಿ. ನಿಮಗೆ ಬಕೆಟ್ ಒಳಗೆ ಹಾಕಿ ಎತ್ತಿಟ್ಟಿದ್ದೀನಿ, ಹಾಕೊಳಕ್ಕಾಗಲ್ಲ ಅಂತೇಳಿ.
ಅಬ್ಬಾ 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 ಅಬ್ಬಾ, ಏನ್ ಬದಲಾವಣೆ ಏನ್ ಬದಲಾವಣೆ ಏನಪ್ಪ. ಹಾ ಲಕ್ಷ್ಮಮ್ಮ ಲಕ್ಷ್ಮಮ್ಮ, ನೀನೇ ಕಣಮ್ಮ ನಮ್ಮ ಮನೆ ದೇವ್ರಿದ್ದಂಗೆ. ಹಾ ಇವಳು ಬದ್ವಾ ಬದಲಾಗೋದಕ್ಕೆ ನೀನೂ ಜಾಸ್ತಿ ಕಾರಣನೇ ಕಣವ. ಹಾ ಇವಳಲ್ಲಿ ಹಿಂಗೆ ಇದ್ದಾಳೋ ಅಥವಾ ಬದುಕಿದ್ಲೇ ಆಗಿದ್ದಾಳೋ ಒಂದು ತಿಳಿತಲ್ವಲ್ಲ. ನೋಡುಮ ನೋಡುಮ, ಇನ್ನೊಂದೆರಡು ದಿನ ಬಿಟ್ಕೊಂಡು ಫೋನ್ ಹಚ್ಚುತ್ತಾಳ ಲಕ್ಷ್ಮವ್ವ, ಅವಾಗ ಹೇಳಿದ್ರೆ ಆಯ್ತು. ಹಾ ಸರಿ ಸರಿ ಆಯ್ತು.
ಹ್ಞೂ ರೀ, ನೀವು ಹೋಗಿ, ನಾನು ಹೋಗಿ ತಗೊಂಬಂದ್ಬಿಡ್ತೀನಿ.
ಆಹಾ ಹಲೋ, ಆ ಮೊಸರನ್ನ ಮಾತ್ರ ನಂದು ಇದು ಎರಡನೇ ಕಿಟಕಲ ಸಖತ್ತಾಗೈತಕಲ. ನನಗಂತೂ ನಮ್ಮವ್ವ ಅವ್ವ ಏನಾರು ಮಾಡ್ಕೊಡ್ವಾ, ನಮ್ಮನೇನು ಏನಾದ್ರು ಮಾಡ್ಕೊಡು ರುಚಿ ರುಚಿಯಾಗಿ ಅಂದ್ರೆ ವಲ್ಲ ರಾತ್ರಿದ ಐತಲ್ಲ ಇಟ್ಟು ಅದನ್ನೇ ಕಲ್ಸ್ಕೊಂಡ್ ತಿನ್ಲಾತೆಗೆ ಗಂಜಿ ಮಾಡ್ಕೊಂಡ್ ಕುಡಿಯಕ್ಕಾಗಲ್ವ ನಿಂಗೆ ಅಂತ ನನಗೆ ಬೈತಳಕಲ್ಲ.
ಲೋ, ನಿಮ್ಮವನಾದ್ರೂ ಹಿಂಗೆ, ನಮ್ಮವನ ಅಯ್ಯಪ್ಪೋ ದೇವ್ರೆ, ಆ ರಾತ್ರಿದ್ ಎಷ್ಟಿರುತ್ತೋ ಅಷ್ಟೇ ನಮ್ಮ ಮನೇಲಿ ಎಲ್ಲ ಖಾಲಿಯಾಗೋಗಿರ್ತೈತಿ.
ಆಂಟಿ ಅಂತೂ ಮಜ್ಜಿಗೆ ಮಾತ್ರ ಚೆನ್ನಾಗಿ ಮಾಡೈತಪ್ಪ. ಆ ನಾನಂತೂ ಇದು ಮೂರನೇ ಗ್ಲಾಸ್ ನೋಡು, ಮೊಸರನ್ನ ಒಂದ್ಸಲ ತಿಂದೆ, ಮಜ್ಜಿಗೆ ಎರಡು ಮೂರ್ ಸಲ ಕುಡ್ದೆ, ಇವಾಗ ಜ್ಯೂಸು ಒಂದ್ಸಲ ಕುಡ್ದೆ.
ನನಗೆ ಜ್ಯೂಸು ಒಂಥರ ಇಷ್ಟ ಆಯ್ತು ಕಲ. ಒಳಗಡೆ ಏನೇನೋ ಬೀಜಗಳು ಹಾಕವ್ರೆ, ಒಳಗಡೆ ಒಂಥರ ಸಿಗ್ತೈತೆ, ಚೆನ್ನಾಗೈತೆ ಚೆನ್ನಾಗೈತೆ.
ಅದು ಕಾಮ್ ಕಸ್ತೂರಿ ಬೀಜ ಕಲ. ನಾನು ಪಟ್ನಕ್ಕೆ ಹೋಗಿದ್ದಾಗ ಅಂತ ಜ್ಯೂಸ್ ಕುಡ್ದಿದ್ದು. ಹಾ ನಮ್ಮ ಮನೇಲೆಲ್ಲ ಇಂಥದ್ ಮಾಡ್ಕೊಟಾರ, ಮಾಡ್ಕೊಡಕ್ಕಿಲ್ಲ ನೋಡು. ಆ ಮುನಿಯಮ್ಮ ಆಂಟಿ ಏನಪ್ಪ ಅಪ್ರೂಪ ಮಾಡ್ಬಿಟ್ಟೈತೆ. ಆ
ಏನೋ ಒಟ್ಟಾಗ ಹಾ ನಮ್ಮೂರ್ನಾಗೂನು ಇಲ್ಲಿ ಹಂಚ್ತಾ ಇದ್ರೆ ಖುಷಿ ನೋಡು. ದೇವಸ್ಥಾನದ ಬಿಟ್ಟು ಈಗ ಮಾ ಮುನಿಯಮ್ಮವ್ರ ಮನೇಲೂ ಈ ಥರ ಮಾಡ್ತಾರೆ ಅಂದ್ರೆ ಬಲೇ ಖುಷಿ ಕಲ, ಬಲೇ ಖುಷಿ. ಎರಡೆರಡು ತಾವು ಪ್ರಸಾದ ತಿನ್ಬೋದು, ಎರಡೆರಡು ತಾವು ಜ್ಯೂಸು ಮಜ್ಜಿಗೆ ಕುಡಿಬೋದು. ಲವ್, ಇದನ್ನ ಬಿಡ್ಬಿಡ್ನೆ ಕುಡ್ಕೊಳ್ಳ್ರ ತಿನ್ಕೊಳ್ರಲ್ಲ, ಮನೆಗೂ ಒಂಚೂರು ತಗೊಂಡೋಗಿ ಮಧ್ಯಾಹ್ನಕ್ಕೆ ಇಟ್ಕೊಳಮ್ಮ. ಬಾಟ್ಲು ತಗೊಬತ್ತೀನಿ. ಆ ಎರಡೆರಡು ಬಾಟ್ಲುನು, ಪೆಪ್ಸಿ ಬಾಟ್ಲು ಮತ್ತೆ ಮಾಜಾ ಬಾಟ್ಲು ಎಲ್ಲ ಐತೆ ನನ್ನ ಹತ್ರ. ಬಾಟ್ಲುಗಳು ಹಿಡ್ಕೊ ಬರ್ತೀನಿ, ಬಾಟ್ಲುಗಳಿಗೆ ತುಂಬಿಸ್ಕೊಂಡೋಗಿ ಸಂಜೆ ಮಠ ಕುಡಿಯೋಣ ಹೇಳಿ.
ಹ್ಞೂ ಕಣೋ, ನನ್ನ ಹತ್ರ ಒಂದ್ ಎರಡು ವಾಟರ್ can bottle ಐತೆ, ನಾನು ತಗೋಬತ್ತೀನಿ, ನಾನು ಸಂಜೆ ಗಂಟೆ ಇಟ್ಕೊಂಡು ಕುಡಿತೀನಿ. ಹ್ಞೂ ಕಣೋ, ಪಾಪ ನಮ್ಮ ತಮ್ಮಯ್ಯ ಆ ಅಣಿಯ ನೀನೇನಾರು ಪ್ರಸಾದ ತಿನ್ಕೊ ಬಂದ್ರೆ ನಂಗೂನು ತಕೊಂಬ ಅಂತ ಹೇಳಿದ್ದ. ಹೆಂಗಿದ್ರು ಇದನ್ನ ತಗೊಂಡೋಗಿ ಅಟ್ಟಿಗಿಟ್ಬಿಟ್ಟು ನೆಕ್ಸ್ಟ್ ಇನ್ನೊಂದ್ಸಲ ಹಾಕಿಸ್ಕ ತಗೊಬಂದ್ಬಿಟ್ಟು ಆಮೇಲೆ ನಾನು ಒಂದು ಬಾಟ್ಲಿ ಹಿಡ್ಕೊ ಬರ್ತೀನಿ. ಅವನಿಗೂ ಸೊರೈತೈತೆ, ಅವನಿಗೂ ಖುಷಿ ಐತೈತೆ ಅಲ್ವಲ್ಲ.
ಓ, ನೀವೆಲ್ಲ ಇಲ್ಲಿದ್ದೀರೇನ್ಲ? ಏನ್ರೆಲ್ಲ ಮಾಡ್ತಿದ್ದೀರಾ? ಓಹೋ, ದೇವಸ್ಥಾನದಲ್ಲಿ ಈ ಪಾಟಿ ಮೊಸರನ್ನ, ಜ್ಯೂಸು, ಮಜ್ಜಿಗೆ ಎಲ್ಲ ಕೊಟ್ಬಿಟ್ಟಿದ್ದಾರೆ ಇಲ್ಲ? ಅವ ಬಂದವ ತಗೊಳವ, ಜ್ಯೂಸು ಚೆನ್ನಾಗೈತೆ ಕಣವ, ಕುಡಿ. ನಾನು ಇದು ಎರಡನೇ ಗ್ಲಾಸ್ ಕುಡ್ದಿದ್ದು. ಹೌದಲ್ಲ? ಅದೇನು ಒಳಗೆ ಏನೇನು ಹಾಕಿರಂಗ್ರ?
ಏ ತಗೊಳವ, ಅದೇನಾಗಿರ್ಲಿ ಒಟ್ನಲ್ಲಿ ಚೆನ್ನಾಗೈತೆ, ಕುಡಿ ಕುಡಿ. ನೀನಂತೂ ಮಾಡ್ಕುಡಿಕಿಲ್ಲ, ಕುಡಿ.
ಇಲ್ಲಿ ನೋಡುವ. ಆಹಾ, ಏನ್ಲಾ ಇಷ್ಟು ಅದ್ಭುತವಾಗಿ ಆ ನಿಂಬೆಹಣ್ಣಿನ ಜ್ಯೂಸ್ ಮಾಡಿಕ್ಬಿಟ್ಟವ್ರಲ್ಲ, ಯಾರ್ಲ? ಹ್ಮ್, ಬಾಳ್ ಕಡೆ ಏನೇನೋ ಸಿಗ್ತೈತಪ್ಪ.
ಅದು ಕಾಮಕಸ್ತೂರಿ ಬೀಜ ಚೆನ್ನಾಗೈತಲ್ಲಂಟಿ. ಸರಿ ಸರಿ ಅವ್ವ, ನೀ ಕುಡಿತಾರು, ಇನ್ನೊಂದೆರಡು ಬಾಟ್ಲಿನ ತಗೊಂಡೋಗಿ ಆ ಮುನಿಯಮ್ಮೆ ಅಜ್ಜಿಯವ್ರ ಹತ್ರ ಹೋಗ್ಬಿಟ್ಟು ಈಸ್ಕೊಂಬರ್ತೀನಿ.
ಏ- ಏನ್ಲ ಅಂದೆ ನೀನು? ಯಾರ ಹತ್ರ ಇಸ್ಕೊಂಬಂದೆ ನೀನಿದ? ದೇವಸ್ಥಾನದಾಗಲ್ವ ಕೊಟ್ಟಿದ್ದ?
ಯಾವ ಏ ದೇವಸ್ಥಾನದಲ್ಲಿ ಕೊಟ್ಟಿದ್ದು ಇಷ್ಟೇ ಇಷ್ಟು. ಮುನಿಯಮ್ಮ ಅಜ್ಜಿ ಐತಲ್ಲ ನೋಡು, ಅವ್ರ ಮನೆ ತವ ಆ ಇದನ್ನೆಲ್ಲ ಕೊಡ್ತಾವ್ರೆ. ಹೋಗಿ ದಡ ದಣ್ಣ ಈಸ್ಕೊಬತ್ತೀನಿ ತಡಿ.
ಅಯ್ಯೋ ಅಯ್ಯೋ ಅಯ್ಯೋ, ಊರಿಗೆಲ್ಲ ಮಜ್ಜಿಗೆ ಪಾನಕ ಮೊಸರು ಅನ್ನ ಹಂಚೋಂಗಾಗ್ಬಿಟ್ಲ ಮುನಿಯಮ್ಮ. ಅಬ್ಬಬ್ಬಬ್ಬಬ್ಬ, ಏನಿದು? ಆ ಆಶ್ಚರ್ಯದ ಮೇಲೆ ಆಶ್ಚರ್ಯ.
ಲೋ ನಡೀರ್ಲಾ ನೀವು. ಅಯ್ಯೋ, ನಮ್ಮವ್ವ ನಿಂತಿದ್ದಂಗೆ ನಿಂತಿರ್ಲಿ.
ಮುಂದುವರಿಯುತ್ತದೆ. ಫ್ರೆಂಡ್ಸ್, ಈ ವಿಡಿಯೋ ನಿಮ್ಗೆ ಏನಾದರೂ ಇಷ್ಟ ಆದರೆ ಪ್ಲೀಸ್ ಬೇಗ ಬೇಗ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ. ಫ್ರೆಂಡ್ಸ್, ಪ್ಲೀಸ್ ಆದಷ್ಟು ಶೇರ್ ಮಾಡ್ತಾರೆ. ನಮಸ್ಕಾರ.